ನಮಸ್ಕಾರ ವೀಕ್ಷಕರೇ, ಭಾನುವಾರದ ಸಂಜೆಗೆ ನಿಮಗೆ ಸ್ವಾಗತ. ಇದು ಮಂಜುಳ ಗಾನ ಅಂತ ಹೇಳಿ ಗರುಡ ಟಿವಿಯ ಸಂಗೀತ ಲೋಕ. ಇಲ್ಲಿ ಮೇರು ನಟಿ ಮಂಜುಳಾ ಅವರು ನಟಿಸಿದ ಚಲನಚಿತ್ರದ ಹಾಡುಗಳು 7 ಹಾಡುಗಳನ್ನು ನಾವು ತಗೊಂಡಿದ್ದೀವಿ. ವೀಕ್ಷಕರೇ, ದುರಂತ ನಾಯಕಿ ಅಂತಲೇ ಹೇಳ್ತೇನೆ ಮಂಜುಳಾ ಅವರು. ಅಮೃತಮ್ ಅವರನ್ನು ಮದುವೆ ಆಗಿದ್ದರು, ನಿಮಗೆ ಗೊತ್ತಿರಬೇಕು. ಆವಾಗೆಲ್ಲ ಡಬ್ಬಿಂಗು, ಮಿಕ್ಸಿಂಗು ಇನ್ನೊಂದು ಅಂದರೆ ಚೆನ್ನೈಗೆ ಹೋಗಬೇಕಾಗಿತ್ತು, ಮದ್ರಾಸಿಗೆ ಹೋಗಬೇಕಾಗಿತ್ತು. ಅಲ್ಲಿ ಅವರಿಗೆ ಒಲವಾಯಿತು, ಅವರು ಪ್ರೊಡ್ಯೂಸರ್ ಕೂಡ ಇದ್ದರು. ಕೊನೆಗೆ ಏನೇನೋ ಸಮಸ್ಯೆಯಾಗಿ ಆಕೆ ಆತ್ಮಹತ್ಯೆ ಮಾಡಿಕೊಳ್ತಾಳೆ. ಆದರೆ ಆಕೆ ಹಾಡುಗಳಲ್ಲಿ ಇನ್ನೂ ಜೀವಂತವಾಗಿದ್ದಾರೆ. ದುರಂತ ನಾಯಕಿ ಅನ್ನೋದಕ್ಕಿಂತ ಆಕೆ ಒಬ್ಬ ಮೇರು ನಟಿ ಅಂತ ಹೇಳಿ ಇಲ್ಲಿ 7 ಹಾಡುಗಳು ಮಂಜುಳಾ ಅವರು ನಟಿಸಿದ್ದು. ಮೊದಲನೇದಾಗಿ ಸೀತಾರಾಮ ಅನ್ನೋ ಒಂದು ಚಲನಚಿತ್ರ 1979ರಲ್ಲಿ ಅದು ರಿಲೀಸ್ ಆಗಿತ್ತು. ಇಲ್ಲಿ ಹೆಂಗೆ ಅಂದರೆ ಅದು ಒಂದು ಟ್ರೆಂಡ್ ಕ್ರಿಯೇಟ್ ಮಾಡಿತ್ತು ಭಾಳ ಅದ್ಭುತವಾಗಿ. ಅಬ್ಬಯ್ಯ ನಾಯ್ಡು ಅವರು ಅದಕ್ಕೆ ಪ್ರೊಡ್ಯೂಸ್ ಮಾಡಿದ್ರು. ಹಾಗೆ ಇಲ್ಲಿ ಒಂದು ಹಾಡಿದೆ, ಸತ್ಯಂ ಅವರು ಟ್ಯೂನ್ ಹಾಕಿದ್ದಾರೆ ಇದಕ್ಕೆ. ಹಾಗೆ ಚಿ ಉದಯಶಂಕರ್ ಅವರ ಸಾಹಿತ್ಯ ರೊಮ್ಯಾಂಟಿಕ್ ಆಗಿ ಭಾಳ ಅದ್ಭುತವಾಗಿ. ಆ ವ್ಯಕ್ತಿ ನೋಡಿದರೆ, ಆ ಸೈಜ್ ನೋಡಿದರೆ ಇಷ್ಟೊಂದು ರೊಮ್ಯಾನ್ಸ್ ಎಲ್ಲಿ ಎಲ್ಲಿ ತುಂಬಿಕೊಂಡಿದೆ ಅವರಿಗೆ ಅನ್ನಿಸ್ತದೆ. ಅಷ್ಟು ಅದ್ಭುತವಾದ ಬರಹಗಾರ ಅವರು. ಹಾಗೆ ಇಲ್ಲಿ SP ಅವರು, ಜಾನಕಿ ಅಮ್ಮ ಅವರು ಅಷ್ಟೇ ನ್ಯಾಯವನ್ನು ಹಾಡಿಗೆ ಕೊಟ್ಟಿದ್ದಾರೆ. ನ್ಯಾಯ ಅನ್ನೋದಕ್ಕಿಂತ ಜಬರ್ದಸ್ತಾಗಿ ಹಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಶಂಕರ್ನಾಗ್ ಅವರು, ಮಂಜುಳಾ ಅಮ್ಮ ಅವರು ಇದರಲ್ಲಿ ನಟಿಸಿದ್ದಾರೆ. ದುರಂತ ನೋಡಿ, ಶಂಕರ್ನಾಗ್ ಅವರು ಇಲ್ಲ, ಮಂಜುಳಾ ಅವರು ಇಲ್ಲ, ಹಾಡಿನಲ್ಲಿ ಜೀವಂತ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ನೀವು ಅವರನ್ನ ನೋಡ್ತಾ ಇದ್ದೀರಿ. ವೀಕ್ಷಕರೇ, ಒಂದು ಹಾಡು ಹೆಂಗಿದೆ ಅಂದರೆ, ಒಂದೇ ಒಂದು ಆಸೆಯು ತೋಳಲ್ಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು. ಈ ಪದಗಳು ಸಿಂಪಲ್ ಅನಿಸಿದ್ರು ಕೂಡ ವಿಶೇಷವಾಗಿ ಆ ಬೀಟ್ ಹೆಂಗಿದೆ ಸತ್ಯಂ ಅವ್ರದ್ದು ಅಂತಂದರೆ, ಕೈ ಬಳೆ ಘಲ್ಲೆನ್ನಲು ಎದೆಯು ಝಲ್ಲೆಂದಿತು, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. SP ಅವರ ಕೈಗೆ ಸಿಕ್ಕರೆ ಅದು ಯಾವ ರೀತಿ ನಕರ ಮಾಡ್ತಾರೆ ಅಂತಂದರೆ, ವಿಶೇಷವಾಗಿ ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಇದು ಚಂದ ಕೇಳಿ.
ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು.
ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು,
ಹಾ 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 ಹಾ
ನಿನ್ನ ಮುದ್ದಾಡಲು.
ಹೇ ಹೇ. ಕೈ ಬಳಿ ಘಲ್ ಎನ್ನಲು ಎದೆಯು ಜಿಲೆಂದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ. ಕೈ ಬಳಿ ಘಲ್ ಎನ್ನಲು ಎದೆಯು ಜಿಲೆಂದಿದೆ, ತನುವು ಹೂವಾಗಿ ಮನವು ಹಾಯಾಗಿ ಸನಿಹಕ್ಕೆ ವಾಲಿದೆ.
ನೀ ಬರಲು ಈ ಜೀವ ಸೋಲುತ್ತಿದೆ, ಬಯಸಾರಿ ನೀ ಬರಲು ಈ ಜೀವ ಸೋಲುತ್ತಿದೆ.
ಒಂದೇ ಒಂದು ಆಸೆಯು ತೋಳಲಿ ಬಳಸಲು,
ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು,
ಹಾ ಹಾ
ನಿನ್ನ ಮುದ್ದಾಡಲು.
ಹೋ.
ಪ್ರೀತಿಯ ಸವಿ ಮಾತಿಗೆ ಗೆಳೆಯನೇ ಸೋತೆನು, ಎಂದು ನಿನ್ನಲ್ಲೇ ಬೆರೆತು ಒಂದಾಗಿ ಇರಲು ನಾ ಬಂದೆನು. ಪ್ರೀತಿಯ ಸವಿ ಮಾತಿಗೆ ಗೆಳೆಯನೇ ಸೋತೆನು, ಎಂದು ನಿನ್ನಲ್ಲೇ ಬೆರೆತು ಒಂದಾಗಿ ಇರಲು ನಾ ಬಂದೆನು.
ಇಲ್ಲೆಂದು ನಾನಿನಗೆ, ಎಂದೆಂದು ನೀ ನನಗೆ. ಇಲ್ಲೆಂದು ನಾನಿನಗೆ, ಎಂದೆಂದು ನೀ ನನಗೆ.
ಒಂದೇ ಒಂದು ಆಸೆಯು ತೋಳಲಿ ಬಳಸಲು,
ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು,
ನಿನ್ನ ಮುದ್ದಾಡಲು,
ನಿನ್ನ ಮುದ್ದಾಡಲು.
ವೀಕ್ಷಕರೇ, ಈಗ ಎರಡನೇ ಹಾಡು ಮೂಗನ ಸೇಡು ಅನ್ನೋ ಒಂದು ಚಲನಚಿತ್ರ 1980. ಈಗ back to back hit songs ಅಂತ ಹೇಳ್ತಾನೆ ಅಬ್ಬಯ್ಯ ನಾಯ್ಡು ಅವರು ಕೊಟ್ಟಿದ್ದು back to back hit films. ಅವರು ಪ್ರೊಡ್ಯೂಸರ್ ಆಗಿದ್ದರು, ಹಾಗೆ ಗಾರೆ ಕೆಲಸಗಳನ್ನು ಮಾಡ್ತಾ ಇದ್ರು. ಭಾಳ ಅದ್ಭುತವಾಗಿ ಅಬ್ಬಯ್ಯ ನಾಯ್ಡು ಸ್ಟುಡಿಯೋ ಅಂತ ಹೇಳಿ ಕೂಡ ತೆಗೆದ್ರು. ಸೇಮ್ ಟೀಮು ಸೇಮ್ ವರ್ಕ್ ಇಲ್ಲಿ. ಹಾಗೆ ಇಲ್ಲಿ ಶಂಕರ್ನಾಗ್ ಮತ್ತು ಮಂಜುಳಮ್ಮ ಅವರು, ಹಾಗೆ ಸತ್ಯಮ್ಮ ಅವರ ಸಂಗೀತ, ಚಿ ಉದಯಶಂಕರ್ ಅವರ ಸಾಹಿತ್ಯ, SP Janakiamma ಅವರು. ಹಾಡು ಹೆಂಗಿದೆ ಅಂದರೆ, ಬಂಗಾರದ ಬೊಂಬೆಯೇ ಮಾತನಾಡೆ, ಸಂಗಾತಿ ಎಂದಾಗ ಭುವಿ ಸ್ವರ್ಗವಾಯಿತು. ಇಲ್ಲಿ ವಿಶೇಷವಾಗಿ ಕವಿಯಂತೆ ನೀನಂದ ಸವಿಯಾದ ಮಾತಿಂದ, ನೀನಂದ ಮಾತಿನಿಂದ, ಕವಿಯಂತೆ ನೀನಂದ ಸವಿಯಾದ ಮಾತಿಂದ ಹೊಸದಾದ ಆನಂದ ನಾ ಕಂಡೆನು. ಇಂಥ ಪದಗಳ ಕೇಳಲಿಕ್ಕೆ ಆನಂದ ಅಂತ ಹೇಳ್ತೇನೆ. ವಿಶೇಷವಾಗಿ ನಾವು ಅವಾಗ ಕೊಪ್ಪಳದಲ್ಲಿ ಒಂದು ಶಂಕರ್ ನಾಗ್ ಅವರ ಈ ಡ್ರೆಸ್ಸನ್ನು ತಗೊಳ್ಳಿಕ್ಕೆ ಏನು ಗುದ್ದಾಡ್ತಿದ್ವಿ, ಎಲ್ಲಿ ಯಾರೋ ಒಬ್ರು ತಂದ್ಬಿಟ್ಟಿದ್ರು ಶ್ರೀಮಂತರು. ನಾವು ಕೂಡ ಆವಾಗ ಕ್ರೇಜ್ ಭಾಳ ಇತ್ತು ನೋಡುವಾಗ ಮೂಗನ ಸೇಡು ಅಂತ ಹೇಳಿ. ಇಲ್ಲಿ ಆ ಶರ್ಟ್ಗಳು ಕೆಪಾಸಿಟಿ ಬೇಕಲ್ಲ ಒಂದು, ಆಮೇಲೆ ಸಿಗ್ತಾ ಇದ್ದಿದ್ದಿಲ್ಲ. ಈ ಅದನ್ನು ನೋಡಿದ್ಮೇಲೆ ನಮಗೆ ಹಳೆಯದು ನೆನಪಾಯಿತು ನಿಜವಾಗ್ಲೂ. ಆ ಶರ್ಟನ್ನು ಪ್ರಾಯಶಃ ಈಗ ಅಂತ 10 ತಗೋತೀವಿ ದಿನಕ್ಕೆ, ಆ ಮಾತು ಬೇರೆ ಕೆಪಾಸಿಟಿ. ಆಗಿನ ಕಾಲದಲ್ಲಿ ಯಾವಾಗಲೂ ಹಿಂಗೆ ಅಂದರೆ ಬಯಕೆಗಳು ಇದ್ದಾಗ ಆಯ್ಕೆಗಳು ಇರೋದಿಲ್ಲ, ಸಿಗೋದಿಲ್ಲ ನಮಗೇನು ಅಂತ ಹೇಳಿ ಬಯಸೋದೇ ತಪ್ಪು ಅಂತ ಹೇಳ್ತಾರೆ, ಅಥವಾ ಇದ್ದಿದ್ದನ್ನೇ ಬಯಸಬೇಕು ಅಂತ ಹೇಳಿ ಈ ಹಾಡನ್ನು.
ಬಂಗಾರದ ಬೊಂಬೆಯೇ ಮಾತನಾಡೆ, ಬಂಗಾರದ ಬೊಂಬೆಯೇ ಮಾತನಾಡೆ ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು.
ಬಂಗಾರದ ಕೋಗಿಲೆ ನನ್ನ ಕಂಡು, ಬಂಗಾರದ ಕೋಗಿಲೆ ನನ್ನ ಕಂಡು, ಸಂಗಾತಿಯೆಂದಾಗ ಭೂಮಿ ಸ್ವರ್ಗವಾಯಿತು. ಬಂಗಾರದ ಕೋಗಿಲೆ.
ಕವಿಯಂತೆ ನೀನಂದ ಸವಿಯಾದ ಮಾತಿಂದ ಹೊಸದಾದ ಆನಂದ ನಾ ಕಂಡೆನು. ಕವಿಯಂತೆ ನೀನಂದ ಸವಿಯಾದ ಮಾತಿಂದ ಹೊಸದಾದ ಆನಂದ ನಾ ಕಂಡೆನು.
ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಿಂದ, ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಿಂದ, ನುಡಿಸಲು ನಾನಿಂದು ಕವಿಯಾದೆನು.
ಬಂಗಾರದ ಬೊಂಬೆ ಮಾತನಾಡೆ ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು. ಬಂಗಾರದ ಬೊಂಬೆಯೇ.
ಜೊತೆಯಾಗಿ ನಡೆದಾಗ ಹಿತವಾಗಿ ಬೆರೆತಾಗ ಅನುರಾಗ ಹೊಸರಾಗ ಕೇಳೆಂದಿತು. ಜೊತೆಯಾಗಿ ನಡೆದಾಗ ಹಿತವಾಗಿ ಬೆರೆತಾಗ ಅನುರಾಗ ಹೊಸರಾಗ ಕೇಳೆಂದಿತು.
ವೀಣೆಯ ನುಡಿಸೋ ಜಾಣ್ಮೆಯ ಕಾಣಲು ನಿನ್ನಲ್ಲಿ ಮನಸೋತಿತು.
ಬಂಗಾರದ ಕೋಗಿಲೆ ನನ್ನ ಕಂಡು ಸಂಗಾತಿಯಂದಾಗ ಭುವಿ ಸ್ವರ್ಗವಾಗಿತು.
ಬಂಗಾರದ ಬೊಂಬೆ ಮಾತನಾಡೆ ಸಿಂಗಾರಿಯ ಬಾಳು ಬೆಳದಿಂಗಳಾಯಿತು.
ಕೇಳಿದ್ರಲ್ಲ, ಆ ಹಾಡುಗಳಲ್ಲಿ ಆ ಪದಗಳು ಯಾವ ರೀತಿ ಹೇಳ್ತಾರಲ್ಲ, ಆ ಪದಗಳಲ್ಲಿ ಕವಿತೆ, ಕವಿತೆಯಲ್ಲಿ ಪದಗಳು ಹೆಂಗೆ ಬರ್ತಿರ್ತವೆ ಅಂದರೆ, ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಿಂದ, ಕಣ್ಣಲ್ಲಿ ನಿನ್ನಂದ ತುಂಬಿ ನನ್ನಿಂದ, ನುಡಿಸಲು ನಾನಿಂದು ಕವಿಯಾದೆನು. SP ಅವರ ನಾಲಿಗೆಗೆ, ಬಾಯಿಗೆ ಇಂಥ ಹಾಡುಗಳು, ಇಂಥ ಪದಗಳು ಸಿಕ್ಬಿಟ್ರೆ ಮತ್ತೆ ಇನ್ನೇನ್ರಿ, ಹೋಳಿಗೆ ತುಪ್ಪ ಹೊಡೆಯೋದೆ ಅಂತ ಹೇಳ್ತಾ ಈಗ ಮೂರನೇ ಹಾಡಿಗೆ ನಾನು ಬರ್ತೇನೆ. ಇಲ್ಲಿ ಮರೆಯಲಾಗದ ಕತೆ ಅಂತ ಹೇಳ್ತಾರಲ್ಲ, ಒಂದೊಂದ್ಸತಿ ಯಾವ ಕತೆಗಳು, ಜೀವನದ ಕತೆಗಳು ಮರೀಲಿಕ್ಕೆ ಆಗೋದಿಲ್ಲ. ಇಲ್ಲಿ ಜೈ ಜಗದೀಶ್ ಹಾಗೆ ಮಂಜುಳಾಮ್ ಅವರು ಬಹಳ ಅದ್ಭುತವಾಗಿ ನಡೆಸಿದ್ದಾರೆ. ವಿ ಸೋಮಶೇಖರ್ ಅವರ ದಿಗ್ದರ್ಶನ ಇದಕ್ಕಿದೆ. ಹಾಗೆ ಉಪೇಂದ್ರ ಕುಮಾರ್ ಬಹಳ ಅದ್ಭುತವಾದ ಹಳೆಯ ಸಂಗೀತಗಾರರು, ಮತ್ತೆ ಚಿ ಉದಯಶಂಕರ್ ಅವರ ಪದಗಳು ಇಲ್ಲಿ. ಬರೆಯುವೆ ನಿನಗಾಗಿ ಹೃದಯದಿ ಹಿತವಾಗಿ, ಪ್ರಣಯದ ಸಂಕೇತವಾಗಿ ಒಲವಿಂದ ಪ್ರೇಮಗೀತೆ. ಕವಿ ಬರೀತಾನೆ, ಹಾಡುಗಾರ ಹಾಡ್ತಾರೆ, ಚಲನಚಿತ್ರದಲ್ಲಿ ನಾಯಕ ನಾಯಕಿಯರು ಎಲ್ಲರ ಮುಂದೆ ಆಟೋಗ್ರಾಫಿಗೆ ಹೋಗ್ಬಿಡ್ತಾರೆ. ಇವ್ರನ್ನೆಲ್ಲ ರೆಡಿ ಮಾಡಲಿಕ್ಕೆ ಒಂದು ಟೀಮ್ ಹೆಂಗೆ ರೆಡಿ ಇರ್ತದೆ ಅಂದರೆ, ಸಂಗೀತ ನಿರ್ದೇಶಕರು, ಹಾಡು ಬರೆಯೋರು, ಹಾಡು ಹಾಡೋರು, ಆದಮೇಲೆ ಲಿಪ್ ಮೂಮೆಂಟ್ ಕೊಟ್ಟು ಅಷ್ಟು ಫೇಮಸ್ ಆಗ್ತಾರಂತಂದರೆ ಈ ಎಲ್ಲ ಕ್ರೆಡಿಟು ಪೂರ ಟೀಮಿಗೆ ಸೇರಬೇಕು ಅಂತ ನಾನು ಹೇಳ್ತೇನೆ. ಇಲ್ಲಿ SP ಅವರಂತೂ ಧ್ವನಿ ಹಿಂಗೆ ಹೆಂಗೆ ವಿಶೇಷವಾಗಿ ಹೆಂಗೆ ಅಂದರೆ, ಈ ಬೇಸಿಗೆಯಲ್ಲಿ ಇಂಥ ಹಾಡು ಕೇಳಿದರೆ ಎಸಿನೇ ಬೇಕಾಗಿಲ್ಲ, ತಂಪಾದ ಗಾಳಿ ಮುಖಕ್ಕೆ ರಾಚಿದಂಗೆ ಇರ್ತದೆ. AC ಎಷ್ಟನೇ ನಂಬರ್ಗೆ ಇಟ್ರಪ್ಪ ಅಂತ ಕೇಳ್ತೀರಿ ನೀವು ಈ ಹಾಡನ್ನು ಕೇಳಿ.
ಬರೆಯುವೆ ನಿನಗಾಗಿ, ಬರೆಯುವೆ ನಿನಗಾಗಿ ಹೃದಯದಿ ಹಿತವಾಗಿ, ಪ್ರಣಯದ ಸಂಕೇತವಾಗಿ, ಒಲವಿಂದ ಪ್ರೇಮ ಗೀತೆ ಬರೆಯುವೆ ನಿನಗಾಗಿ ಹೃದಯದಿ ಹಿತವಾಗಿ, ಪ್ರಣಯದ ಸಂಕೇತವಾಗಿ, ಒಲವಿಂದ ಪ್ರೇಮ ಗೀತೆ. ಹುಣ್ಣಿಮೆಯ ದೀಪದಲ್ಲಿ, ತಣ್ಣನೆಯ ರಾತ್ರಿಯಲ್ಲಿ, ಸಂಪಿಗೆಯ ಕಂಪಿನಲ್ಲಿ, ಇಂಪಾದ ರಾಗದಲ್ಲಿ ನಾ ಬರೆಯುವೆ. ಅರಗಿಣಿಯ ಭಾಷೆಯಲ್ಲಿ, ಕೋಗಿಲೆಯ ರಾಗದಲ್ಲಿ, ಹಂಸ ನಡೆ ತಾಳದಲ್ಲಿ, ಮುತ್ತಂಥ ಮಾತಿನಲಿ ಹೊಸ ಕವಿತೆಯ ಗೆಳತಿ. ಬರೆಯುವೆ ನಿನಗಾಗಿ ಹೃದಯದಿ ಹಿತವಾಗಿ, ಪ್ರಣಯದ ಸಂಕೇತವಾಗಿ, ಒಲವಿಂದ ಪ್ರೇಮ ಗೀತೆ. ಹೂಬನದಿ ಆಯ್ದು ತಂದ ಮೊಗ್ಗಾದ ಮಲ್ಲಿಗೆಯಿಂದ, ಸವಿಜೇನ ಹನಿ ಹನಿಯಿಂದ, ಪ್ರಣಯದ ಆನಂದದಿಂದ ನಾ ಬರೆಯುವೆ. ನನ್ನಂತರಾಳದಿಂದ ಪುಟಿದೇಳು ಭಾವದಿಂದ, ಬಯಕೆಗಳ ಭಾರದಿಂದ, ಕಣ್ಣುಗಳ ಮಿಂಚಿನಿಂದ ಹೊಸ ಕವಿತೆಯ ಗೆಳತಿ. ಬರೆಯುವೆ ನಿನಗಾಗಿ ಹೃದಯದೀಹಿತವಾಗಿ, ಪ್ರಣಯದ ಸಂಕೇತವಾಗಿ ಒಲವಿಂದ ಪ್ರೇಮ ಗೀತೆ.
ವೀಕ್ಷಕರೇ, ಈಗ ನಾಲ್ಕನೇ ಹಾಡು ಧನಲಕ್ಷ್ಮಿ ಅನ್ನೋ ಒಂದು ಚಲನಚಿತ್ರ. ಎಂ ರಂಗರಾವ್ ಅವರ ಸಂಗೀತ, SP ಹಾಗೆ ಪಿ ಸುಶೀಲಮ್ಮ ಅವರ ಧ್ವನಿ ಇದಕ್ಕಿದೆ, ಸತ್ಯನಾರಾಯಣ ಅವರ ಸಾಹಿತ್ಯ ಇದಕ್ಕೆ. ಹೆಂಗೆ ಅಂದರೆ, ನಿಲ್ಲೇ ನೀನಲ್ಲೇ ಒಲ್ಲೆಯ ಸರಸವನ್ನು ಬಲ್ಲೆನ ಎಲ್ಲ, ನಿಲ್ಲೇ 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 ನೀನಲ್ಲೇ. ಆಕೆ ಹೀರೋಯಿನ್ ಹೇಳ್ತಾಳೆ, ಒಲ್ಲೆ ನಾ ಒಲ್ಲೆ ಕಾಡಲು ಕಾದಿರುವೆ ಬಲ್ಲೆ ನಾ ಎಲ್ಲ. ಎಂತಿಂತ ಅಂದರೆ ರೊಮ್ಯಾನ್ಸು ಇಲ್ಲಿ ಪದಗಳಲ್ಲೇ ಇರ್ತಾ ಇತ್ತು. ಇಲ್ಲಿ ನಮ್ಮಲ್ಲಿ ಈಗ ಹಾಡುಗಳು ನಿಮ್ಗೆ ಗೊತ್ತಲ್ಲ, ಈಗ ಇಲ್ಲಿ ಒಂದು ಪದ ಹೆಂಗೆ ರೊಮ್ಯಾನ್ಸ್ ಹೆಂಗಿದೆ ಅಂದರೆ, ತಂಗಾಳಿ ಸೋಕೆ ಮೈ ನಡುಗಿದಂತೆ, ನಾನಿನ್ನ ಸೋಕೆ ನಿನ್ನ ತುಟಿಯು ಅದಿರಿತೇಕೆ, ಲಜ್ಜೆ ಏಕೆ ಮೌನ ಏಕೆ. ಈಗ ಲಜ್ಜೆ ಮೌನ ಈಗ ಸರಿ, ಮದುವೆ ಆದಮೇಲೆ ಮೌನಿಗಳು ಆಗದೆ ಗಂಡ್ಮಕ್ಳು. ಯಾಕಂದರೆ ಆ ಲಜ್ಜೆಗೆ ಗೆಜ್ಜೆ ಶಬ್ದ ಬಂದ ಮೇಲೆ ನಾವು ಶುರುವಾಗೋದು ಮೌನಿ ಬಾಬಾ ಆಗೋದು ಗಂಡ್ಮಕ್ಳು ಅಂತ ಹೇಳ್ತಾನೆ. ಪ್ರಾಯಶಃ ಈಗ ಹೇಳ್ತಾರಲ್ಲ, ಪಟಾಯಿಸುವಾಗ ಏನಾದರೂ ನೀನೇ ಇಂದ್ರ ಚಂದ್ರ ಅಂತ ಹೇಳ್ದಂಗೆ ನೀನೇ ಸುಂದ್ರಿ ಅಂತ ಹೇಳ್ತಾರೆ. ಆ ಸುಂದ್ರಿ ಮನೆ ಅಂಗಳಕ್ಕೆ, ಮನೆ ಒಳಗಡೆ ಬಂದಾಗ ಪ್ರಾಯಶಃ ಅವಾಗ ಅನ್ನಿಸ್ತದೆ, ಕೋಟೆ ಗೆದ್ದ ಮೇಲೆ ಯುದ್ಧ ಯಾಕೆ? ಆ ರಾಣಿ ನನ್ನವಳು ಮನದ ಹೃದಯದಲ್ಲಿ ಆಕೆ ಕೂತ್ಕೊಂಡ್ಮೇಲೆ ಮತ್ತೆ ಯುದ್ಧ ಯಾಕೆ? ಯುದ್ಧ ಏನಿದ್ರು ಗಂಡ ಹೆಂಡ್ತಿದ್ದು ಅಂತ ಹೇಳ್ತಾ ಈಗ ಪದಗಳು ವಿಶೇಷವಾಗಿ ಹೇಳಬೇಕಾದಾಗ ಈಗ ಹೆಂಗೆ ಅಂತಂದ್ರೆ, ಹಿತ್ತಲಕ್ಕೆ ಕರಿಬೇಡ ಮಾವ ಬಲು ನಾಚಿಕೆ ಆಕೈತೆ, ಗಾಬರಿ ಆಕೈತೆ. ಈ ಹಾಡು ಕೇಳಿ ಗಾಬರಿ ನಮಗಾಗ್ಬೇಕು. ಯಾಕಂದ್ರೆ ಅಲ್ಲಿ ಹೇಳ್ತಾರಲ್ಲ, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಈ ಹಾಡುಗಳನ್ನು ಹಳ್ಳಿಗಳಲ್ಲಿ ಏನು ಒಪ್ತಾರೋ ಗೊತ್ತಿಲ್ಲ, ಯಾಕಂದ್ರೆ DJ VJ ಕುಣಿಲಿಕ್ಕೆ ಸರಿ.
ತಂಗಿ 7 ಗಂಟೆ ನಂತರ ಬರಲಿಲ್ಲ ಅಂದ್ರೆ ಅಣ್ಣ ಗಾಬರಿ ಆಗ್ತಾನೆ. ಇಲ್ಲಿ ಗಾಬರಿ ಆಗೋದು ಪದಗಳು ಎಂಜಾಯ್ ಮಾಡೋವಾಗ ಅಷ್ಟೇ. ಕುಟುಂಬ ಕೂತು ನೋಡುವ ಒಂದು ಚಲನಚಿತ್ರ ಬರ್ತಾ ಇದ್ವು, ಹಾಗೆ ಹಾಡುಗಳು ಇರ್ತಾ ಇದ್ವು. ಈಗ ಟಿವಿನಲ್ಲಿ ಎಲ್ಲ ಬ್ಲೂಟೂತ್ನಲ್ಲೇ ಕೇಳ್ಕೋಬೇಕು, ಯಾಕಂದ್ರೆ ಅವ್ರು ಕೇಳಿದ್ ಗೊತ್ತಿಲ್ಲ, ನೋಡಿದ್ ಗೊತ್ತಿಲ್ಲ, ಹಾಗೆಲ್ಲ ಇರ್ತವೆ. ಇವೆಲ್ಲವನ್ನ ಬದಿಗೊಟ್ಟಿ ಈ ಹಾಡು.
ಲಾ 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 ಲಾ. ನಿಲ್ಲೇ ನೀನಲ್ಲೇ ಒಲ್ಲೆಯ ಸರಸವನು ಬಲ್ಲೆನ ಎಲ್ಲ. ನಿಲ್ಲೇ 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 ನೀನಲ್ಲೇ.
ಕಾಡಲು ಕಾದಿರುವೆ ಬಲ್ಲೆನ ಎಲ್ಲ. ಒಲ್ಲೆ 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 ನಾನೊಲ್ಲೆ.
ತಂಗಾಳಿ ಸೋಕಿ ಮೈ ನಡುಗಿದಂತೆ, ತಂಗಾಳಿ ಸೋಕಿ ಮೈ ನಡುಗಿದಂತೆ, ನಾನಿನ್ನ ಸೋಕೆ ನಿನ್ನ ತುಟಿಯೂ ಅದುರಿತೇಕೆ, ಲಜ್ಜೆ ಏಕೆ ಮೌನವೇಕೆ, ನಿನ್ನ ನೀನೇ ಮರೆತೆಯೇಕೆ? ಬಿಂಕವ ಬಿಟ್ಟು ನೀ ಬೇಗನೆ ಬಳಿಗೆ ಬಾ. ನಿಲ್ಲೇ ನೀನಲ್ಲೇ ಒಲ್ಲೆಯ ಸರಸಬನು ಬಲ್ಲೆನ ಎಲ್ಲ. ನಿಲ್ಲಿ ನಿಲ್ಲೇ ನಿಲ್ಲೇ ನೀನಲ್ಲೇ.